ಪರಮ ಪೂಜ್ಯ ಶ್ರೀ ಶ್ರೀ ಅರ್ಜುನ್ ಅವಧೂತ್ ಗುರುಜಿಯವರೇ, ಸ್ನೇಹಿತರು, ನಮ್ಮ ರಾಷ್ಟ್ರೀಯ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರು, ಕ್ರಿಯಾಶೀಲರಾದಂಥ ಶ್ರೀ ಗೋವಿಂದ ಕುಲಕರ್ಣಿ ಅವರೇ, ಶಾಸಕ ಸ್ನೇಹಿತರಾದಂಥ ಸಿ ಕೆ ರಾಮಮೂರ್ತಿ ಅವರೇ,
Gunman.
ನಮ್ಮ ಸ್ನೇಹಿತರು ಬ್ರಾಹ್ಮಣ ಅಭಿವೃದ್ಧಿ ಸಮಾಜದ ಅಧ್ಯಕ್ಷರಾದಂಥ ಜಯಸಿಂಹ ಅವರೇ, ಶ್ರೀಮತಿ ರೇವತಿ ಕಾಮತ್ ಅವರೇ, ಶ್ರೀ ಗಿರೀಶ್ ನಿಲ್ಗುಂದ್ ಅವರೇ, ತ್ರಿವಿಕ್ರಮ್ ಜೋಶಿ ಅವರೇ ಮತ್ತು ಭಾರ್ಗವ ಪ್ರಶಸ್ತಿಗೆ ಪಾತ್ರರಾದಂಥ ಆತ ಶ್ರೀ ಶ್ರೀನಾಥ್ ಅವರೇ, ಶ್ರೀ ಆಶಾ ದಿನೇಶ್ ಅವರೇ, ಅರಮಲ್ಗೆ ಪಾರಿಸತ್ಯ ಅವರೇ, ಶ್ರೀ ವಿಶ್ವೇಶ್ವರ ಭಟ್ ಅವರೇ, ಶ್ರೀನಿವಾಸ ರಾವ್ ಅವರೇ, ಇಲ್ಲಿ ಬಂದಂಥ ಎಲ್ಲ ಗಣ್ಯರೇ, ತಾಯಿಂದಿರೇ, ಪತ್ರಕರ್ತ ಮಿತ್ರರೇ, ಒಂದು ಶಬ್ದ ನಾನು ಬಿಟ್ಟೆ. ಏನಾರು ಹೇಳ್ಬೋದು, ಏನು ಹೇಳಿಲ್ಲ ನಾನು. ಆ
ಸಭಿಕರು
ಪ್ರತಿಭೆ ಹೆಸರು ತಗೊಂಡೆ, ಎರಡು ಹೆಸರು ತಗೊಂಡೆ,
ಸಭಿಕರು
ಸಿದ್ಧಾಂತ ಹೆಸರು ತಗೊಂಡೆ, ಯುವ ಮಿತ್ರರು ಅಂತ ಹೇಳಿದೆ. ನಾನು ಹತ್ತೊಂಬತ್ ನೂರ ಎಪ್ಪತ್ತೊಂದನೇ ಇಸ್ವಿಯಿಂದ ನಾನು ಇಪ್ಪತ್ನಾಲ್ಕು ವರ್ಷ ಇದ್ದವ ರಾಜಕೀಯ ಕ್ಷೇತ್ರದಲ್ಲಿ. ಮತ ಯಾರು ಚಲಾಯಿಸಬೇಕು ಅದು ಮತದಾರ ಅಧಿಕಾರ. ನನ್ನ ಮತ್ತೇನು ಹೆಚ್ಚಿಡಿದಲ್ಲ ಮಾಡ್ತಾರೆ. ಒಳ್ಳೆಯವರು, ಒಳ್ಳೆ ಶಾಸಕರು. ಆದರೆ ಸರಿಯೋ ತಪ್ಪು, ಬ್ರಾಹ್ಮಣರಿಗೆ ಬಹಳ ದೊಡ್ಡ ಇತಿಹಾಸ ಇದೆ. ಈ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಬ್ರಾಹ್ಮಣ ಸಮಾಜ ರಾಷ್ಟ್ರದ ಸೇವೆ ಮಾಡಿದೆ ಮತ್ತು ಈ ಇತಿಹಾಸ ಎಷ್ಟೋ ಮೆಚ್ಚಿದ್ರು ಕಡಿಮೆ ಅಂತ ನಾ ಭಾವಿಸ್ತೇನೆ. ಆದ್ರೆ ಇವತ್ತಿನ ರಾಜಕೀಯ ಕ್ಷೇತ್ರದಲ್ಲಿ ಒಪ್ಕೊಳ್ತೇನೆ, ಉತ್ತರ ಹಿಂದೂಸ್ತಾನದಲ್ಲಿ ಬಹಳಷ್ಟು ಜನ ನಮ್ಮ ಸಮಾಜದವರು ಶಾಸಕರಾಗಿದ್ದಾರೆ, ಮುಖ್ಯಮಂತ್ರಿಗಳು ಆಗಿದ್ದಾರೆ. ಇಲ್ಲೇನು ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಶಾಸಕರ ಕೊರತೆ ಇದೆ. ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ನಾವು ಎರಡು ಮೂರು ಜನ ಶಾಸಕರಿರ್ಬೋದಲ್ಲಿ ಯಜಮಾ ಮೂರನ್ನು ಮೂರು ಜನ ಅದೇವೆ, ದಿನೇಶು, ನಾನು ಮತ್ತು ವಿಶ್ವಾಸ್ ವೈದ್ಯ. ಹಾಗಾಗಿ ಮುಖ್ಯವಾಗಿ ನಮ್ಮ ಸಮಾಜ ಬುದ್ಧಿವಂತರ ಸಮಾಜ, ಚಾರಿತ್ರ್ಯವಂತ ಜನ, ಕ್ರಿಯಾಶೀಲರು. ಆದಿವತ್ತು ನಮ್ಮ ಯುವಕರು ಸಮಾಜ ಸೇವೆಯಲ್ಲಿ ಹೆಚ್ಚು ಕಾಣಿಸ್ತಾ ಇಲ್ಲ. ಪ್ರದೀಪ್ ಯುವಕರಾದಿದ್ದೀರಿ ನೀವು, ಒಂದು ಎಕ್ಸೆಪ್ಷನ್ ಅಂದಿದ್ದೀರಿ, ಆ ಜೋಶಿ ಒಂದು ಎಕ್ಸೆಪ್ಷನ್ ಇರಬೇಕು. ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಮಾಡ್ರಿ, ಇಪ್ಪತ್ನಾಲ್ಕು ಗಂಟೆ ಇದೇ ಕೆಲಸ ಮಾಡ್ರಿ ಅಂತ ನಾ ಹೇಳುದು. ಆದ್ರ ಇಲ್ಲಿ ಬಂದ ಹಿರಿಯರಿಗೆ ನಾ ಮನವಿ ಮಾಡ್ತೇನೆ, ಮಕ್ಕಳಿಗೆ ಬ್ರಾಹ್ಮಣ ಸಮಾಜ ಬಗ್ಗೆ ಅವರಲ್ಲಿ ಅಭಿಮಾನ ಬೆಳೆಸಿ. ನಾ ನೋಡಿ ಯಾವುದೂ ಬ್ರಾಹ್ಮಣ ಸಮಾಜದ ಕಾರ್ಯಕ್ರಮ ಅಟೆಂಡ್ ಮಾಡಿದೆ.
ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷ ಎಪ್ಪತ್ತು ಒಂದು ಲಕ್ಷ ಎಂಬತ್ತು ಸಾವಿರ ನೋಡಿದ್ರೆ ಎರಡು ಸಾವಿರ ಬ್ರಾಹ್ಮಣರು ಹುಟ್ಟಿಲ್ಲ. ನಿರಂತರ ನಾ ಎಂಬತ್ಮೂರನೇ ಇಸ್ವಿಯಿಂದ ಆರಿಸ್ತಾ ಬಂದಿದ್ದೇನೆ. ನಾ ದೊಡ್ಡವನಲ್ಲ, ಆ ಭಾಗದ ಜನನ ಮೆಚ್ಚಬೇಕು. ಹಾಗಾಗಿ ಈ ಜಾತಿ ವ್ಯವಸ್ಥೆಯಲ್ಲಿ ಬೆಳೀಲಿಕ್ಕಾಗ್ತದೆ. ಗುರಿ ಬೇಕು, ನಿಷ್ಠೆ ಬೇಕು, ಪ್ರಾಮಾಣಿಕ ಪ್ರಯತ್ನ ಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕಬೇಕು. ಇವತ್ತು ನಮ್ಮ ಪ್ರದೀಪ್ ಅವರ ನಾಯಕತ್ವದಲ್ಲಿ ನಿಜವಾಗಿ ಹೇಳ್ತೇನೆ, ಬಹಳ ಕ್ರಿಯಾಶೀಲವಾಗಿ ಈ ಬ್ರಾಹ್ಮಣ ಸಂಘ ಕೆಲಸ ಮಾಡ್ತಾ ಇದೆ ಅಂತ ನಾನು ನಿಮ್ಮ ಅಭಿನಯಿಸ್ತಾ ಇದ್ದೇನೆ. ಸ್ವಯಂ ಪ್ರೇರಣೆಯಿಂದ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಎಲ್ಲರ ಒಂದೇ ಕಡೆ ತಂದು ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆ ನಾಯಕತ್ವ ಬ್ರಾಹ್ಮಣ ಸಂಘಕ್ಕೆ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮ ಕುಲಕರ್ಣಿಯವರು ಹಾಗೆ ಬಹಳ ಸಜ್ಜನರು, ದಿಲ್ಲಿ ಆಗಿರ್ತಾರೆ, ಮುಂಬೈದಲ್ಲಿ ಇರ್ತಾರೆ, ಪುಣಾದಲ್ಲಿ ಅವ್ರು ವಾಸಸ್ಥಾನ, ಬಹಳ ಕಷ್ಟಪಡ್ತಾರೆ. ನನ್ನೊಂದು ಮೂರು ದಶಕಕ್ಕಿಂತ ಹೆಚ್ಚು ನಿಮ್ಮ ಪರಿಚಯ, ಮೂರು ನಾಲ್ಕು ದಶಕ ಆಗಿರ್ಬೋದು. ಹಾಗಾಗಿ ನೀವು ಆ ಕೆಲಸ ಮಾಡ್ತಾ ಇದ್ದೀರಿ. ಅದೇನಂದ್ರೆ ನಮ್ಮ ಆಸ್ತಿ ಅಂದ್ರೆ ವಿದ್ಯೆ, ನಮ್ಮ ಆಸ್ತಿ ಅಂದ್ರೆ ವಿದ್ಯೆ. ಪ್ರತಿಯೊಂದು ನಮ್ಮ ಮಗು ವಿದ್ಯೆ ಸಂಪಾದನೆ ಮಾಡಬೇಕು. ಕಾಮತಮ್ಮ ಅವ್ರು ಕೂತಿದ್ದಾರೆ, ಅವ್ರ ಮಗನ ಬಗ್ಗೆ ನಾ ಎಷ್ಟು ಪ್ರಶಂಸೆ ಮಾಡಿದ್ರು ಕಡಿಮೆ. ಆ ತಾಯಿಗೆ ಮೊದಲೇ ನಮ್ಮನ್ನು ಮಾಡ್ಬೇಕಾಗ್ತದೆ. ಹಾಗಾಗಿ ಇವತ್ತು ಅಧ್ಯಕ್ಷರು ತಮ್ಮ ಮಾತಲ್ಲಿ ನಾವು ಹೊಲಿಗೆ ಮಷಿನ್ ಕೊಟ್ಟಿದ್ದು ಉಲ್ಲೇಖ ಮಾಡಿದ್ರು. ಮುಖ್ಯವಾದ ಕಾರಣ ಅಂದ್ರೆ ನಮ್ಮಲ್ಲಿ ಮಧ್ಯಮ ವರ್ಗ ಜನ ಅಥವಾ ಯಾರು ಬಡವರಿದ್ದಾರೆ, ಆ ಹೆಣ್ಮಕ್ಳಿಗೆ ಕೂಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಸ್ವಯಂ ಏನಾದ್ರು ಉದ್ಯೋಗ ಮಾಡಬೇಕು. ನಾನ್ ಶಿಕ್ಷಣ ರಂಗದಲ್ಲಿ ಹೆಚ್ಚಿಲ್ಲ, ಅದು ನನ್ನ ಒಂದು ಸಂಸ್ಥೆ, ಅದು ರೂಟ್ ಸಿಟಿ ಅಂತ ವಿಶ್ವೇಶ್ವರ ಭಟ್ರ ಪರಿಚಯ ಇರ್ಬೋದು ಆ ಸಂಸ್ಥೆ. ಬಡ ಮಕ್ಕಳಿಗೆ, ಜಾತಿ ಅಲ್ಲ, ಯಾವ ಸಮಾಜದ ಮಕ್ಕಳಿಗೆ, ಬಡ ಮಕ್ಕಳಿಗೆ ನಾವು ಅಡ್ಮಿಷನ್ ಕೊಟ್ಟು ನಮ್ಮ ಹಾಸ್ಟೆಲ್ದಲ್ಲಿ ಸ್ಕಿಲ್ ಟ್ರೈನಿಂಗ್, ನಾವು ಹಾಸ್ಟೆಲ್ದಲ್ಲಿ ಇಟ್ಕೊಂಡು ಸ್ಕಿಲ್ ಟ್ರೈನಿಂಗ್ ಕೊಟ್ಟು ಉಚಿತವಾಗಿ ವಸತಿ, ಉಚಿತವಾಗಿ ತಿಂಡಿ, ಫೀ ಇಲ್ಲ. ಇಂಥ ಮೂವತ್ತು ಸಾವಿರ ಮಕ್ಕಳಿಗೆ ನಾನು ಕಳೆದ ಎಂಟತ್ತು ವರ್ಷದಿಂದ ತರಬೇತಿ ಕೊಟ್ಟಿದ್ದೇನೆ. ಭಾರತ ಸರ್ಕಾರ ಸಹ ನಮ್ಮ ಕೆಲಸ ಮೆಚ್ಚಿ ರಾಷ್ಟ್ರಮಟ್ಟದಲ್ಲಿ ನಮಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಇದಕ್ಕೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಯಾರು ಸಾಧ್ಯತೆ ಅವರು, ಯಾರು ಆರ್ಥಿಕವಾಗಿ ಸಂಪನ್ನ ಅದಾರೆ ಅಥವಾ ಯಾರ ಸ್ವಲ್ಪ ಶಕ್ತಿ ಅದೇ, ಅವರು ಇಂಥ ಮಕ್ಕಳಿಗೆ ಕೂರಿಸಿ ಬ್ರಾಹ್ಮಣ ಸಮಾಜದ ಮುಖಾಂತರ ಅವ್ರಿಗೆ ಸ್ಕಿಲ್ ಟ್ರೈನಿಂಗ್ ಕೊಡುವುದು ಅವಶ್ಯಕ ನಾನು ಭಾವಿಸ್ತೇನೆ. Skill is the order of the day. B A, B Com ಆಗ್ಬೋದು, ಅದು ಒಳ್ಳೆ. ಆದ್ರೆ ಅದರಿಂದ ಇವತ್ತು ಉದ್ಯೋಗ ವಿದ್ಯೆ ಸಂಪಾದನೆ ಮಾಡೋದು, ಇದು ಉದ್ಯೋಗ ಸಂಪಾದನೆ ಮಾಡೋದು ಬಹಳ ಕಷ್ಟ. ಅದು ಸ್ಕಿಲ್ ಟ್ರೈನಿಂಗ್ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯತೆ.
ಬ್ರಾಹ್ಮಣರಲ್ಲಿ ಮಧ್ಯಮ ವರ್ಗದ ಜನ ಹೆಚ್ಚು, ಆರ್ಥಿಕವಾಗಿ ಸಂಪನ್ನ ಜನ ಅದಾರೆ, ಬಹಳ ಕಡಿಮೆ. ಕೈಗಾರಿಕೆ ಮಾಲೀಕರು ಅದಾರೆ. ನಾ ಹೇಳಿದೆಲ್ಲ, ನಾನು ಎಷ್ಟು ಇಪ್ಪತ್ತೈದು ಮೂವತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಕೈಗಾರಿಕಾ ಮಂತ್ರಿ ಇದ್ದೆ. ಹಲವಾರು ಕೈಗಾರಿಕೆ ತರಲಿಕ್ಕೆ ಸಾಧ್ಯ ಆಯ್ತು. ಟೊಯೋಟಾ, ವೋಲ್ವೋ, ಟೆಲ್ಕೋ, ರತನ್ ಟಾಟಾ ತಗೊಂಡ್ಬಂದಿದ್ದೆ, ದಿವಂಗತ ರತನ್ ಟಾಟಾ ಧಾರವಾಡಕ್ಕೆ. ಮೂರು ಪ್ರಾಜೆಕ್ಟ್ಸ್ ಹಾಕಿದ್ರು ಅವರಲ್ಲಿ. ದೊಡ್ಡ ದೊಡ್ಡ ಕೈಗಾರಿಕೆಗಳು, ಸಾವಿರಾರು ಜನ ಉದ್ಯೋಗ ಕೊಟ್ಟಿದ್ರು. ಟೆಲ್ಕೋ, ಟೆಲ್ಕಾನ್, ಟಿ ವಿ ಎಸ್ ಮೋಟರ್ ಬಂತು ಮೈಸೂರಿಗೆ, ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂತು. ಅದರಿಂದ ಸಣ್ಣ ಕೈಗಾರಿಕೆ ಬರ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಮುಖ್ಯವಾಗಿ ಮಕ್ಕಳ, ನಿಮ್ಮ ಮಕ್ಕಳ ಸ್ವಾವಲಂಬಿ ಇರಬೇಕು, ಸ್ವಾಭಿಮಾನದಿಂದ ಬಾಳಬೇಕು. ನಾ ಯಾವುದೂ ಸಮಾಜ ವಿರುದ್ಧ ಇಲ್ಲ, ನಾ ರಾಜಕೀಯದಲ್ಲಿ ಉಳಿಲಿಕ್ಕೆ ಸಾಧ್ಯ ಇದ್ದಿಲ್ಲ. ಎಲ್ಲಾ ಸಮಾಜ ನನ್ನ ಕಡೆ ಕ್ಷತ್ರಿಯ ಮರಾಠ ಸಮಾಜ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅವ್ರು ಎಪ್ಪತ್ತೆಂಬತ್ತು ಸಾವಿರ ಓಡಿ ಅವರು ಪ್ರತಿ ಸತಿ ಬಹುತೇಕ ನನ್ನ ವಿರುದ್ಧ ಅವರೇ ನಿಂತಿದ್ದಾರೆ. ಆದ್ರೆ ಎಲ್ಲ ತಗೊಂಡು ಹೋಗ್ಬೇಕು, ಯಾರ ಸಮಾಜಕ್ಕೂ ಹಿಂದ್ ಬಿಡಬಾರ್ದು, ಎಲ್ಲರೂ ಸಹಾಯ ಆಗ್ಬೇಕು. ಎಲ್ಲಾ ಸಮಾಜದಲ್ಲಿ ಆ ಜನಾಂಗ ಯುವಕರು ಯುವತಿಯವರು ಸಹ ವಿದ್ಯಾವಂತರಾಗಬೇಕು, ಉದ್ಯೋಗ ಸೃಷ್ಟಿ ಆಗ್ಬೇಕು. ಇವತ್ತು ನಿರುದ್ಯೋಗ ಬಹಳ ಬೆಳೀತಾ ಇದೆ. ನಿರುದ್ಯೋಗ, ಬೆಲೆ ಏರಿಕೆ, ಇವು ಎರಡು ಜ್ವಲಂತ ಸಮಸ್ಯೆಗಳು ಇವೆ. ಇದರಲ್ಲಿ ಮಹತ್ವವಾಗಿ ನಾವು ನೀವು ಚರ್ಚೆ ಮಾಡೋದು ನಿರುದ್ಯೋಗ. ಯಾಕಂದ್ರೆ ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು ಯಾವ್ದಾದ್ರು ಸಣ್ಣ ಕೈಗಾರಿಕೆ ಕೈಗಾರಿಕೆ ಪ್ರಾರಂಭ ಮಾಡಿದ್ರೆ ನನ್ಗೆ ಬಹಳ ಸಂತೋಷ ಇದೆ. ಆ ತರದ ವ್ಯವಸ್ಥೆ ಇದ್ರೆ ಅದು ಸಾಧ್ಯ. ಆದ್ರೆ ನಮ್ಮ ಮಕ್ಕಳು ಖಾಲಿ ಖಾಲಿ ಕೂಲಿ ಖಾಲಿ ಕೈಲಿ ಕೂಡಬಾರ್ದು. ಇಲ್ಲಿ ತಾಯಿಂದಿರು ಬಂದಿದ್ದಾರೆ, ಬಹಳ ಹಿರಿಯವರು ಅದಾರೆ.
ಇವತ್ತು ನಾವು ಬ್ರಾಹ್ಮಣನಾಗಿ ಹುಟ್ಟಿದ್ದು ನಮ್ಮ ಭಾಗ್ಯ ಅಂತ ನಾವು ತಿಳ್ಕೊಳ್ಬೇಕು. ಬೇರೆ ಸಮಾಜ ಬಗ್ಗೆ ದ್ವೇಷ ಇರಬಾರ್ದು. ಯಾರು ಬಂದರೂ ಸಹಾಯ ಮಾಡೋ ಭಾವನೆ ಇಲ್ಲ. ಬಡತನ ಬಹಳ ಕೆಟ್ಟು. ಬಡತನ ಯಾರಿಗೂ ಇರಬಾರ್ದು, ಕಷ್ಟ ಯಾರಿಗೂ ಇರಬಾರ್ದು. ಅದಕ್ಕೆ ಕೆಲವು ತಪ್ಪಿಸ್ಲಿಕ್ಕೆ ಆಗುದು. ಕಾಯಿಲೆ ಶ್ರೀಮಂತರಿಗೂ ಆಗ್ತದೆ, ಬಡವರಿಗೂ ಆಗ್ತದೆ, ಎಲ್ಲರಿಗೂ ಆಗ್ತದೆ. ಆದರೆ ಸಮಾಜ, ಬ್ರಾಹ್ಮಣ ಸಮಾಜದ ಎಲ್ಲಕ್ಕಿಂತ ಬಿಗ್ಗೆಸ್ಟ್ ವೀಕ್ನೆಸ್ ಏನಂದ್ರೆ ಒಗ್ಗಟ್ಟೇ ಇಲ್ಲ. ಒಗ್ಗಟ್ಟಿಲ್ಲೇ ಇಲ್ಲ. ನಾ ಪೂರ್ವ ಅದ ಮತ್ತು ಪಶ್ಚಿಮ ಅಂತ ಏನ್ರಿ ಅಧ್ಯಕ್ಷ ವಿಶ್ವೇಶ್ವರ ತಪ್ಪು ಹೇಳ್ತಾ ಇದ್ದಾರೆ. ಹಾಗಾಗಿ ಒಕ್ಕಟ್ಟು ಯಾಕೆ? ಬೇರೆಯವ್ರು ದ್ವೇಷ ಮಾಡ್ಲಿಕ್ಕಲ್ಲ, ಬೇರೆಯವ್ರು ಕೆಟ್ಟ ಮಾಡ್ಲಿಕ್ಕಲ್ಲ, ನಮ್ಮ ಜನಾಂಗದ, ನಮ್ಮ ಯುವಕರ, ನಮ್ಮ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಒಗ್ಗಟ್ಟಿರ್ಬೇಕು ವಿನ ಬೇರೆ ಸಮಾಜ ತೊಂದರೆ ಮಾಡ್ಲಿಕ್ಕಲ್ಲ. ಇದು ಬಹಳ ಮಹತ್ವ. ಹಾಗಾಗಿ ಸಾಕಷ್ಟು ಸಮಯನ ತಗೊಂಡಿದ್ದೇನೆ. ಇವತ್ತು ಭಾರ್ಗವ ಪ್ರಶಸ್ತಿಗೆ ಯಾರು ಪಾತ್ರರಾಗಿದ್ದಾರೆ ಅವರೆಲ್ಲರೂ ನಾನು ಅಭಿನಂದಿಸ್ತೇನೆ. ಅವರು ತಮ್ಮ ಜೀವನದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆ ಮಾಡಿ ಜನರ ಅಭಿಮಾನಕ್ಕೆ, ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಅವರೆಲ್ಲರನ್ನ ಅಭಿನಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬ್ರಾಹ್ಮಣ ಸಮಾಜ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.